ಆ್ಯಕ್ಚುಲಿ ಗಿಚ್ಚಿ ಗಿಲಿಗಿಲಿದು ನಾಳೆ ಶೂಟು, ಅದು ಗ್ರ್ಯಾಂಡ್ ರಿಹರ್ಸಲ್ ಇದ್ದೆ. ನಾನು ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲ ಪ್ರಥಮಣ್ಣಂದು ಫಸ್ಟ್ ನೈಟ್ ವಿತ್ ದೆವ್ವದು ಟ್ರೈಲರ್ ಲಾಂಚ್ ಇದೆ, ಹೋಗ್ಲೇಬೇಕು ಅಂತ ಕೇಳ್ಕೊಂಡಾಗ ಅವ್ರು ಕಳಿಸ್ಕೊಟ್ರು.
ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬೇಡಣ್ಣ. ಇದು ಏನಾಗಿತ್ತು ಅಂದ್ರೆ, ಅವ್ರು ಅದಕ್ಕೆ ಅಂತ ಬಂದಿಲ್ಲ, ನೀ ಬರ್ತೀಯ ಇಲ್ಲ ನೀನ್ ಹೆಂಡತಿ ಮಾನಸನ್ ಕರಿಲಪ್ಪ ಅಂತ ಹೇಳಿದೆ. ಇದ್ದು ಓಡ್ ಬಂದೆ. ಯಾಕೆಂದ್ರೆ ಅವ್ರ ಹೆಂಡತಿ ಫಸ್ಟ್ ನೈಟ್ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ರು ಡೀಟೇಲ್ಗೆ. ಅದಕ್ಕೆ ಅವ್ರನ್ನೇ ಕರೀಲ್ಲ ಅಂದ್ರೆ ಅಣ್ಣ ನಾನು ಬರ್ತೀನಿ ಅಂತ ಹೇಳಿ ಬಂದ್ರು. ಇದು ನಿಜ. ನೀ ಹಿಂಗೆಲ್ಲ ತಿರ್ಚ್ಬಿಡ್ಬೇಡ ಅಣ್ಣ. ನಾನು ಕೂಡ ಹೇಳಕ್ ಬರ್ತದೆ, ಆಯ್ತಾ?
ಅಲ್ಲಿ ಅಂತ ಗೊತ್ತಾಗ್ಲಿಲ್ಲ ನನಗೆ.
ಅಲ್ಲ, ಆ ತರ ಸೀನು.
ಆ ಥರ ಸೀನ್ ಯಾವ ಸೀನು?
ಅವ್ರು ಹೇಳ್ತಾರೆ ಬಿಡಿ ಅದನ್ನ.
ಅಲ್ಲ, ನೀವು ಹೇಳ್ತಿರೋದು ನೋಡಿ ನಂಗೆ ಗಾಬರಿ ಆಗೋಯ್ತು. ಈ ಥರನೂ ಒಂದು ಗೆಸ್ಟ್ ಬಂದವ್ರೆ ಅಂತ ಖುಷಿ ಪಡ್ತಾ ಇದ್ದೀನಿ. ಹಂಗಾರೆ ನಾನು ಯಾವ ಥರ ಗೆಸ್ಟು? ಇವ್ರೇನೋ ಗೌರವದಿಂದ ಹೇಳಿದ್ರು, ನೀವು ಹೇಳಿದ್ ನೋಡಿ ನಂಗೆ ಶಾಕ್ ಆಗೋಯ್ತು.
ಇಲ್ಲ, ನೀವು ನಿಮ್ ತರಾನೇ, ಓಕೆನಾ?
ಹೌದಾ? ನಂತರ ಅಂದ್ರೆ ಯಾವ ತರ? ಹಾ? ಅಣ್ಣ?
ಹೇಳಿ.
ಯಾರ ಕೈಲಿ? ಅಯ್ಯೋ.
ಎಪಿಸೋಡ್ ಎಲ್ಲ ನೋಡಿದ್ದಾರೆ ಬಿಡಿ, ನೀವು ಇಲ್ಲೇನು ಮಾಡಕ್ಕಾಗೋದಿಲ್ಲ.
ಅಲ್ಲ, ಪಾಪ ನನ್ನ ಹೆಂಡತಿ ಇನ್ನೋಸೆಂಟ್, ಏನು ಮಾತಾಡೋಕ್ ಗೊತ್ತಾಗದೆ ಬಾಯಿ ತಪ್ಪೇನೋ ಅಂದ್ಬಿಡ್ತಾಳೆ.
ಓ ಆಯ್ತು ಬಿಡಿ, ಇದನ್ನ ಮಾನಸ್ ಅವ್ರು ಕೇಳಿಸ್ಕೊಳ್ಳಿ. Thank you so much Santu ಅವರಿಗೆ ಧನ್ಯವಾದಗಳು.
Thank you madam, ಒಳ್ಳೆ ಮರ್ಯಾದೆ ಕೊಡ್ರಿ.
ಸೊ ಚಿತ್ರದ
ಫಸ್ಟ್ ನೈಟ್ ವಿತ್ ದೆವ್ವ ಅಂದ ತಕ್ಷಣನೇ ನಾನು ಇದು ಈ ಥರ ಒಂದು ಸಿನಿಮಾ ಬತ್ತೈತಾ ಅಂತ ನಾನು ಯೋಚನೆ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಅಣ್ಣ ನಾನೇ ಒಂದು ಕತೆ, ಚಿತ್ರಕಥೆ ಎಲ್ಲ ಮಾಡಿದ್ದೀನಿ, ಇದ್ರದ್ದೊಂದು ಟ್ರೈಲರ್ ಲಾಂಚ್ ಐತೆ ಅಂತ. ಆಮೇಲೆ
ಅಣ್ಣ, challenge star, power star, golden star ಮಧ್ಯದಲ್ಲಿ ತುಕಾಲಿ ಸ್ಟಾರ್ ಅಂತ ಒಬ್ಬ ಮಾಡ್ಕೋಬಹುದು ಅಂದ್ಮೇಲೆ ಫಸ್ಟ್ ನೈಟ್ ವಿತ್ ದೆವ್ವ ನಾನೇ ಆ ಕಡೆ ಮಾಡಬಾರ್ದು?
ಅಣ್ಣ, ಈಗ ನಾನು ಮಾತಾಡ್ಲಾ, ನೀವು ಮಾತಾಡ್ತೀರಾ? ಫಸ್ಟ್ ನೈಟ್ ವಿತ್ ದೆವ್ವ ಅಂದ ತಕ್ಷಣ ಕಾನ್ಸೆಪ್ಟೇ ಒಂಥರ ಬ್ಯೂಟಿಫುಲ್ ಆಗೈತೆ, ಸಖತ್ತಾಗೈತೆ. ಆಮೇಲೆ RR music ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಬಂದೈತೆ. ತುಂಬಾ ಚೆನ್ನಾಗಿದೆ ಒಂಥರ. ಇವತ್ತಿನ ಒಂದು ಟ್ರೆಂಡಲ್ಲಿ ಯಾವುದೇ ಒಂದು ನಾವು OTTಲಿ ಆಗಿರ್ಬೋದು, ಟಿವಿಲಿ ಆಗಿರ್ಬೋದು, ಥಿಯೇಟರ್ ಆಗಿರ್ಬೋದು, ತುಂಬಾ ಹಾರರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗೋಗ್ಬಿಡ್ತು. ಒಂದು ಜೋನರ್ ಇತ್ತು, ಸಿಕ್ಕಾಪಟ್ಟೆ ಸಿನಿಮಾಗಳು ಬರ್ತಾ ಇತ್ತು. ಆದ್ರೆ ಈಗಿನ ಒಂದು ಟ್ರೆಂಡಲ್ಲಿ ಹಾರರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಅಂತ ಒಂದು ಟೈಮಲ್ಲಿ ಕಾಮಿಡಿ ವಿತ್ ಹಾರರ್ ಆಗಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಅದನ್ನ ನೋಡ್ತಾ ಇದ್ರೆ ತುಂಬಾ ರಿಚ್ ಆಗಿ ಯಾವುದೇ ವಿಜುವಲ್ ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳದೆ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಫ್ಯಾಷನ್ ಆಗಿ ಇಟ್ಕೊಂಡು ಸಿನಿಮಾ ಮಾಡೋದ್ರಲ್ಲಿ ನಮ್ಮ ಪ್ರಥಮಣ್ಣ ಎತ್ತಿದ ಕೈ, ಭಾರಿ ಖುಷಿ ಆಗುತ್ತೆ. ಅವ್ರದ್ದು ನಟ ಭಯಂಕರನ್ನು ನೋಡಿದ್ದೀನಿ. ಅದಾದ್ಮೇಲೆ ಈ ಒಂದು ಸಿನಿಮಾಗೆ, ಈ ಒಂದು ಫಸ್ಟ್ ನೈಟ್ ವಿತ್ ದೆವ್ವ ಅನ್ನೋ ಒಂದು ಸಿನಿಮಾಗೆ ನಾನು ಗೆಸ್ಟ್ ಆಗಿ ಬಂದಿದ್ದೀನಿ. <laughs> ನನಗೆ ಭಾರಿ ಖುಷಿ ಆಗುತ್ತೆ. ಪ್ರಥಮಣ್ಣ ಎಲ್ಲ ಬಿಗ್ ಬಾಸ್ ಅಲ್ಲಿ ಮಾಡ್ತಾ ಇದ್ದಾಗ ನಾವು ಆಡಿಯನ್ಸ್ ಆಗಿ ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ದಾಗ ಅದ್ಭುತವಾದಂಥ ಟ್ಯಾಲೆಂಟು ಪ್ರಥಮಣ್ಣಂದು. ಅಂಥ ವ್ಯಕ್ತಿ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಂಡು ನಮಗೂ ಕೂಡ ಒಂದು ಸಮಾನವಾದಂಥ ವಿಶ್ವಾಸವನ್ನ ಗಳಿಸ್ಕೊಂಡು, ಎಲ್ಲೋದ್ರೂ ಕೂಡ ನನಗೆ, ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗಲೂ ಕೂಡ ನನಗೆ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಪ್ರಥಮಣ್ಣ. ಅವ್ರು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ನಾನು ಅಯ್ಯೋ ಸಫಿಷಿಯೆಂಟ್ ಆಗಿ ಮಾತಾಡೋದಂದ್ರೆ ಬಿಡೋದೇ ಬರೋಣ ನೀನು. ಆಮೇಲೆ ದಯವಿಟ್ಟು ಆ ಥರ ಏನಿಲ್ಲ, ಭಾರಿ ಖುಷಿ ಆಗುತ್ತೆ. ಈ ಒಂದು ನಾವು ಒಂದು ಆತ್ಮೀಯರಾಗಿರೋದ್ರಿಂದ ಈ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಣ್ಣ, ತುಂಬಾ ಚೆನ್ನಾಗಿದೆ.